ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಜೂನ್ ಒಂಬತ್ತು ಐತಿಹಾಸಿಕವಾದ ದಿನ. ಯಾಕೆಂದ್ರೆ ಕಾಂಗ್ರೆಸ್ಸೇತರ ನಾಯಕರೊಬ್ಬರು ಎರಡು ಪೂರ್ಣಾವಧಿಯ ಬಳಿಕ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದು ಇದೇ ಮೊದಲು. ಹೌದು, ಮತ್ತೊಮ್ಮೆ narendra modi ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಆದರೆ ಈ ಮಧ್ಯೆ ಭಾರತದಲ್ಲಿ NDA ಸರ್ಕಾರ ಎಷ್ಟು ದಿನ ಮುಂದುವರಿಯಲಿದೆ ಅನ್ನೋ ಚರ್ಚೆಗಳು ವ್ಯಾಪಕವಾಗಿ ನಡೀತಾ ಇವೆ. ಸರ್ಕಾರ ರಚನೆಯಾದ ಆರು ತಿಂಗಳೊಳಗೆ ಅವಿಶ್ವಾಸ ಗೊತ್ತುವಳಿ ಮಂಡನೆ ಆಗದಿದ್ರೂ ಕೂಡ ಆರು ತಿಂಗಳ ನಂತರವೂ ಸರ್ಕಾರ ಪತನವಾಗುವ ಸಾಧ್ಯತೆ ಇದೆ ಅಂತ ಅನೇಕರು ಮಾತನಾಡ್ಕೊಳ್ತಾ ಇದ್ದಾರೆ. ಜನರಿಗಿರೋ ಪ್ರಶ್ನೆ ಏನಂದ್ರೆ, ಎಷ್ಟು ದಿನ ಈ ಸರ್ಕಾರ ನಡೆಯಬಹುದು ಅಂತ. ಯಾಕೆಂದ್ರೆ NDA ಮೈತ್ರಿಯಲ್ಲಿ bjp ನಂತರ ಹದಿನಾರು ಸ್ಥಾನಗಳನ್ನ ಹೊಂದಿರುವ ಟಿಡಿಪಿ ಎರಡನೇ ದೊಡ್ಡ ಪಕ್ಷ ಮತ್ತು ಹನ್ನೆರಡು ಸಂಸದರನ್ನ ಹೊಂದಿರುವ nitish kumar ಅವರ jdu ಮೂರನೇ ದೊಡ್ಡ ಪಕ್ಷವಾಗಿವೆ. ಈ ಎರಡೂ ಪಕ್ಷಗಳ ಇತಿಹಾಸ ಕೂಡ ಹಾಗೇನೇ ಇದೆ. ಅಂದ್ರೆ ಈ ಎರಡೂ ಪಕ್ಷಗಳು ಈ ಹಿಂದೆ bjp ತೊರೆದವುಗಳೇ ಆಗಿವೆ. ಒಂದು ವೇಳೆ ಈ ಎರಡು ಪಕ್ಷಗಳು ತೊರೆದು ಹೋದವಂದ್ರೆ ಆ ಬಳಿಕ NDA ಮೈತ್ರಿಕೂಟದಲ್ಲಿ ಏನೆಲ್ಲ ವ್ಯವಸ್ಥೆಗಳು ಆಗಲಿವೆ? ಅಂದ್ರೆ ಮುಂದಿನ ದಿನಗಳಲ್ಲಿ NDA ಸರ್ಕಾರ ಪತನ ಆಗಬಹುದಾ? ಸೋಲಿನ ನಂತರವೂ ತನ್ನನ್ನು ತಾನ ಗೆದ್ದವರಂತೆ ಬಿಂಬಿಸಿಕೊಳ್ತಾ ಇರುವಂತಹ ಇಂಡಿ ಮೈತ್ರಿಕೂಟ ಸರ್ಕಾರ ರಚಿಸೋಕೆ ಸಾಧ್ಯ ಇದೆಯಾ? ಈ ಎಲ್ಲ ವಿಚಾರಗಳನ್ನ ಇವತ್ತಿನ ವಾರದ ವಿಚಾರದಲ್ಲಿ ಸ್ವಲ್ಪ ನೋಡೋಣ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಲೋಕಸಭೆಯಲ್ಲಿ ಒಟ್ಟು ಐನೂರ ನಲವತ್ಮೂರು ಸ್ಥಾನಗಳಿವೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ NDA magic figure ಇನ್ನೂರ ಎಪ್ಪತ್ತೆರಡು ದಾಟಿ ಇನ್ನೂರ ತೊಂಬತ್ತೆರಡು ಸ್ಥಾನಗಳನ್ನ ಗೆದ್ಕೊಂಡಿದೆ. ಇದು ಬಹುಮತಕ್ಕಿಂತ ಇಪ್ಪತ್ತು ಸ್ಥಾನ ಹೆಚ್ಚು. ಆದರೆ ಎಲ್ಲ ವಿರೋಧ ಪಕ್ಷಗಳನ್ನ ಜೊತೆಯಾಗಿ ಹೊಂದಿರುವ ಇಂಡಿ ಮೈತ್ರಿ ಇನ್ನೂರ ಮೂವತ್ನಾಲ್ಕು ಸ್ಥಾನಗಳನ್ನ ಮಾತ್ರ ಪಡ್ಕೊಂಡಿದೆ. ಅದು ಬಹುಮತಕ್ಕಿಂತ ಮೂವತ್ತೆಂಟು ಸ್ಥಾನ ಕಡಿಮೆಯಾಗಿದೆ. ಇನ್ನು ಇತರರು ಹದಿನೇಳು ಸ್ಥಾನಗಳನ್ನ ಪಡೆದಿದ್ದಾರೆ. NDAಗೆ ಬಹುಮತ ಅಂತೂ ಖಂಡಿತ ಇದೆ. ಆದರೆ ಕಳೆದೆರಡು ಚುನಾವಣೆಗಳ ಹಾಗೆ ಈ ಬಾರಿ ಕೇವಲ bjp ಮಾತ್ರ ಬಹುಮತ ಬರಲು ಸಾಧ್ಯವಾಗಿಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ bjp ಇನ್ನೂರ ನಲವತ್ತು ಸೀಟು ಪಡೆದಿದೆ. ಮೈತ್ರಿ ಪಕ್ಷಗಳಾದ ಟಿಡಿಪಿ ಹದಿನಾರು ಸ್ಥಾನ ಮತ್ತು jdu ಹನ್ನೆರಡು ಸ್ಥಾನ ಪಡೆದಿವೆ. ಇವರಿಬ್ಬರ ಭಾರಿ ಬೆಂಬಲದೊಂದಿಗೆ NDA ಸರ್ಕಾರ ರಚನೆಯಾಗಿದೆ. ಆದರೂ ಟಿಡಿಪಿ ಮತ್ತು jdu ಎರಡೂ ತಮ್ಮೊಂದಿಗೆ ಸೇರಿಕೊಂಡವು, ಹಾಗಾಗಿ ಸರ್ಕಾರ ರಚಿಸಬಹುದು ಅನ್ನೋ ನಿರೀಕ್ಷೆಯಲ್ಲಿ ಇಂಡಿ ಮೈತ್ರಿಕೂಟ ಇದೆ. ಆದರೆ ಇಲ್ಲಿಯೂ ಇಂಡಿ ಮೈತ್ರಿಗೆ ಸಮಸ್ಯೆ ಇದೆ. ಯಾಕಂದ್ರೆ ಟಿಡಿಪಿ ಮತ್ತು jdu ಜೊತೆಗೂಡಿ ಬಂದರೂ ಕೂಡ ಇಂಡಿ ಮೈತ್ರಿಕೂಟಕ್ಕೆ ಸರ್ಕಾರ ರಚಿಸೋಕೆ ಸಾಧ್ಯ ಇಲ್ಲ. ಇದನ್ನ ಹೆಚ್ಚು ವಿವರವಾಗಿ ಅರ್ಥ ಮಾಡಿಕೊಳ್ಳೋಕೆ ಮೈತ್ರಿಗಳ ಪಟ್ಟಿ ಮತ್ತು ಪ್ರತಿ ಪಕ್ಷ ಎಷ್ಟು ಸ್ಥಾನಗಳನ್ನು ಪಡ್ಕೊಂಡಿದೆ ಅನ್ನೋದನ್ನ ವಿವರವಾಗಿ ನೋಡೋಣ.
ಎಲ್ಲಕ್ಕಿಂತ ಮೊದಲು NDA ಮೈತ್ರಿಯ ಬಗ್ಗೆ ಮಾತಾಡೋಣ. ಇದರಲ್ಲಿ ಬಿಜೆಪಿ ಇನ್ನೂರ ನಲವತ್ತು, ಟಿಡಿಪಿ ಹದಿನಾರು, jdu ಹನ್ನೆರಡು, ಶಿವಸೇನೆ ಏಳು, ಎಲ್ ಜೆ ಪಿ ಐದು, ಆರ್ ಎಲ್ ಡಿ ಎರಡು, ಜೆ ಡಿ ಎಸ್ ಎರಡು, Janasena Paksha ಎರಡು, ಹಿಂದೂಸ್ತಾನಿ ಆವಾಮ್ ಮೋರ್ಚಾ ಸೆಕ್ಯುಲರ್ ಒಂದು, ಯುನೈಟೆಡ್ ಪೀಪಲ್ಸ್ ಪಾರ್ಟಿ ಲಿಬರಲ್ ಒಂದು, ಅಸಮ ಗಣ ಪರಿಷತ್ ಒಂದು, AJSU party all Jharkhand students union ಒಂದು, ಅಪನಾ ದಲ್ ಎಸ್ ಒಂದು, N C P Ajit Pawar ಬಣ ಒಂದು, ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಒಂದು, ಹೀಗೆ ಒಟ್ಟಾಗಿ NDA ಇನ್ನೂರ ತೊಂಬತ್ತೆರಡು ಸ್ಥಾನಗಳನ್ನು ಹೊಂದಿದೆ. ಇನ್ನು ನಾವು ಇಂಡಿ ಮೈತ್ರಿ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ Congress ತೊಂಬತ್ತೊಂಬತ್ತು, ಎಸ್ ಪಿ ಮೂವತ್ತೇಳು, tmc ಇಪ್ಪತ್ತೊಂಬತ್ತು, ಡಿ ಎಂ ಕೆ ಇಪ್ಪತ್ತೆರಡು, ಶಿವಸೇನೆ ಯು ಬಿ ಟಿ ಬಣ ಒಂಬತ್ತು, N C P Sharad Pawar ಬಣ ಎಂಟು, ಆಮ್ ಆದ್ಮಿ ಪಕ್ಷ ಮೂರು, ಆರ್ ಜೆ ಡಿ ನಾಲ್ಕು, ಸಿ ಪಿ I M ನಾಲ್ಕು, ಜೆ ಎಂ ಎಂ ಮೂರು, ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಮೂರು, ವಿದುತಲೈ ಚಿರುತೈಗಲ್ ಕಚ್ಚಿ ಅಂದರೆ ವಿ ಸಿ ಕೆ ಎರಡು, ಸಿ ಪಿ I ಎರಡು, ಜೆ ಕೆ ಎನ್ ಸಿ ಎರಡು, C P I M L L ಎರಡು, ಕ್ರಾಂತಿಕಾರಿ ಸಮಾಜವಾದಿ ಪಕ್ಷ ಒಂದು, ಕೇರಳ Congress ಒಂದು, ಮರುಮಲಾರ್ಚಿ ದ್ರಾವಿಡ ಮುನ್ನೇತ್ರ ಕಳಗಂ ಒಂದು, ಇವೆಲ್ಲ ಒಟ್ಟು ಸೇರಿ ಇಂಡಿ ಮೈತ್ರಿಕೂಟ ಇನ್ನೂರ ಮೂವತ್ನಾಲ್ಕು ಸ್ಥಾನಗಳನ್ನು ಹೊಂದಿದೆ. ಬೇರೆ ಪಕ್ಷಗಳ ಪಟ್ಟಿ ನೋಡೋದಾದ್ರೆ ವೈ ಎಸ್ ಆರ್ ಪಿ ನಾಲ್ಕು, ಸ್ವತಂತ್ರ ಏಳು, ಶಿರೋಮಣಿ ಅಕಾಲಿದಳ ಏಳು, A I M I M ಒಂದು, Voice of the People Party ಒಂದು, ಜೋರಾಮ್ ಪೀಪಲ್ಸ್ ಮೂವ್ಮೆಂಟ್ ಒಂದು, ಆಜಾದ್ ಸಮಾಜ ಪಕ್ಷ ಅಂದರೆ ಕಾನ್ಶಿರಾಮ್ ಅವರದ್ದು ಒಂದು, ಹೀಗೆ ಹದಿನೇಳು ಸ್ಥಾನಗಳನ್ನು ಇತರರು ಹೊಂದಿದ್ದಾರೆ. ಈಗ J D U N D ಎಯಿಂದ ತನ್ನ ಬೆಂಬಲವನ್ನು ಹಿಂತೆಗೆದುಕೊಂಡಿತು ಅಂತಾದರೆ ಏನಾಗಬಹುದು? ನೀವು ಈಗಾಗಲೇ ಪಟ್ಟಿಯನ್ನು ನೋಡಿದ್ದೀರಿ. ಈಗ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. NDA ಬಗ್ಗೆ ಹೇಳೋದಾದರೆ ಬಿಜೆಪಿ ಹೊರತುಪಡಿಸಿ ಹದಿನಾಲ್ಕು ಮಿತ್ರ ಪಕ್ಷಗಳಿಂದ ಐವತ್ಮೂರು ಸಂಸದರಿದ್ದಾರೆ. ಅವರ ಒಟ್ಟು ಸ್ಥಾನಗಳು ಇನ್ನೂರ ತೊಂಬತ್ತೆರಡು. ಚಂದ್ರಬಾಬು ಅವರ ಟಿಡಿಪಿ ಎರಡನೇ ದೊಡ್ಡ ಪಕ್ಷ, ಅಂದರೆ ಹದಿನಾರು ಸ್ಥಾನಗಳನ್ನು ಹೊಂದಿರುವ ಮೈತ್ರಿಕೂಟ, ಮತ್ತು ನಿತೀಶ್ ಅವರ jdu ಹನ್ನೆರಡು ಸ್ಥಾನಗಳೊಂದಿಗೆ ಮೂರನೇ ಅತಿ ದೊಡ್ಡ ಪಕ್ಷ. ಈ ಹೊತ್ತಿನಲ್ಲಿ ಬಿಜೆಪಿಗೆ ಎರಡು ಪಕ್ಷಗಳು ಬೇಕು, ಇಲ್ಲದೆ ಬಿಜೆಪಿಗೆ ಸರ್ಕಾರ ರಚನೆ ಕಷ್ಟ. ಈಗ ಲೆಕ್ಕಾಚಾರ ನೋಡೋಣ. jdu ಬೆಂಬಲ ಹಿಂಪಡೆದ್ರೆ ಒಟ್ಟು ಇನ್ನೂರ ತೊಂಬತ್ತೆರಡರಲ್ಲಿ ಹನ್ನೆರಡು ಸೀಟು ಇಳಿಕೆಯಾಗತ್ತೆ. ಆಗ ಎನ್ ಡಿ ಎಗೆ ಇನ್ನೂರ ಎಂಬತ್ತು ಸ್ಥಾನಗಳು ಉಳಿದಿರ್ತವೆ. ಈ ಸಂಖ್ಯೆ ಬಹುಮತಕ್ಕಿಂತ ಎಂಟು ಸ್ಥಾನ ಹೆಚ್ಚು. ಆಗಲೂ NDA ಸರ್ಕಾರ ಬೀಳಲ್ಲ ಅನ್ನೋದು ಸ್ಪಷ್ಟ. ಆದರೆ nitish kumar ಜೊತೆಗೆ chandrababunaidu ಕೂಡ ಬೆಂಬಲ ಹಿಂಪಡೆದ್ರೆ ಎನ್ ಡಿ ಎಗೆ ಉಳಿಯುವ ಒಟ್ಟು ಸೀಟುಗಳು ಇನ್ನೂರ ಅರವತ್ನಾಲ್ಕು, ಬಹುಮತಕ್ಕಿಂತ ಎಂಟು ಸೀಟು ಕಡಿಮೆ ಆಗುತ್ತೆ. ಆ ಪರಿಸ್ಥಿತಿಯಲ್ಲಿ NDA ಸರ್ಕಾರ ಪತನವಾಗುವ ಸಾಧ್ಯತೆ ಇದೆ. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ರಚನೆ ಮಾಡುವವರು ಬೇರೆ ಯಾರು ಅನ್ನೋದೇ ಪ್ರಶ್ನೆಯಾಗ್ಬಿಡತ್ತೆ. ಮತ್ತಿನ್ಯಾರು ಇಂಡಿ ಮೈತ್ರಿಕೂಟ ಅಂತ ನೀವು ಯೋಚಿಸ್ತಾ ಇರಬಹುದು. ಆದರೆ ಇಲ್ಲ, ಅದು ಸಾಧ್ಯ ಇಲ್ಲ. ಅದು ಹೇಗೆ ಅಂತ ನೋಡೋಣ. ಇಂಡಿ ಮೈತ್ರಿಕೂಟಕ್ಕೆ ಒಟ್ಟು ಇನ್ನೂರ ಮೂವತ್ನಾಲ್ಕು ಸ್ಥಾನಗಳಿವೆ. ಈಗ ನಿತೀಶ್ ಅವರ ಪಕ್ಷ ಮತ್ತು chandrababunaidu ಅವರ ಪಕ್ಷ ಇಂಡಿ ಮೈತ್ರಿಕೂಟಕ್ಕೆ ಸೇರಿದ್ರೆ ಇಂಡಿ ಮೈತ್ರಿಕೂಟದ ಒಟ್ಟು ಸ್ಥಾನಗಳು ಇನ್ನೂರ ಅರವತ್ತೆರಡು ಆಗತ್ತೆ. ಅದು ಬಹುಮತಕ್ಕಿಂತ ಹತ್ತು ಸ್ಥಾನ ಕಡಿಮೆ. ಅಂದ್ರೆ ಈ ಎರಡು ಪಕ್ಷಗಳು ಒಟ್ಟಾಗಿ ಸೇರಿದ್ರೂ ಕೂಡ ಇಂಡಿ ಮೈತ್ರಿಕೂಟಕ್ಕೆ ತನ್ನ ಸರ್ಕಾರವನ್ನ ರಚಿಸಲು ಸಾಧ್ಯ ಆಗಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಇಂಡಿ ಮೈತ್ರಿಕೂಟ ಮತ್ತಷ್ಟು ಚಾಣಾಕ್ಷ ರಾಜಕಾರಣ ಮಾಡಬೇಕಾಗತ್ತೆ. ಹಾಗೂ ಸರ್ಕಾರ ರಚಿಸಬೇಕು ಅಂತಾದ್ರೆ ಅವರು ತಮ್ಮ ಪಾಳೆಯಕ್ಕೆ ಎನ್ ಡಿ ಎಯ ಇನ್ನಷ್ಟು ಮಿತ್ರ ಪಕ್ಷಗಳನ್ನು ತರಬೇಕು, ಅಥವಾ ಅವರು ಇತರ ಪಕ್ಷಗಳು ಮತ್ತು ಸ್ವತಂತ್ರ ಅಭ್ಯರ್ಥಿಗಳನ್ನು ಸೇರಿಸುವ ಮೂಲಕ ಇನ್ನೂ ಹತ್ತು ಸ್ಥಾನಗಳನ್ನು ಹೆಚ್ಚಿಸಿಕೊಳ್ಬೇಕು. ಆಗ ಮಾತ್ರ ಇಂಡಿ ಮೈತ್ರಿಕೂಟ ಸರ್ಕಾರ ರಚಿಸೋಕೆ ಸಾಧ್ಯ ಆಗುತ್ತೆ. ಆದರೆ ಇದು ತುಂಬಾ ಸಂಕೀರ್ಣವಾದ ಕೆಲಸ ಮತ್ತು ಹೆಚ್ಚು ಕಮ್ಮಿ ಅಸಾಧ್ಯವೇ ಅಂತ ಹೇಳಬಹುದು. ಅಂದ್ರೆ ಟಿ ಡಿ ಪಿ ಮತ್ತು J D U N D ಎಗೆ ಕಿಂಗ್ ಮೇಕರ್ಗಳಾಗಬಹುದು, ಆದರೆ ಅವರು ಇಂಡಿ ಮೈತ್ರಿಗೆ ಕಿಂಗ್ ಮೇಕರ್ಗಳಾಗೋಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟ. ಆದರೂ nitish kumar ಮತ್ತು chandrababunaidu ಇಬ್ಬರು NDA ಬಿಟ್ಟು ಹೋಗುವ ಮಾತುಗಳು ಅಲ್ಲಿ ಇಲ್ಲಿ ಕೇಳಿ ಬರ್ತಾ ಇರ್ತವೆ. ಯಾಕಂದ್ರೆ ಅವರು ಈ ಹಿಂದೆ ಎನ್ ಡಿ ಎಲ್ಲಿ ಇದ್ರು ಮತ್ತು ಅದನ್ನ ಬಿಟ್ಟು ಹೋಗಿದ್ರು. ಇಬ್ಬರೂ ನಾಯಕರನ್ನ ಕಠಿಣ ಚೌಕಾಶಿಗಳು ಅಂತ ಪರಿಗಣಿಸಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ T D P N D A ಸರ್ಕಾರದಲ್ಲಿದ್ದಾಗ Chandrababu Naidu Andhra Pradesh ಕ್ಕೆ ವಿಶೇಷ ಸ್ಥಾನಮಾನ ನೀಡುವಂತೆ ಕೇಂದ್ರದ ಮೇಲೆ ಒತ್ತಡ ಹೇರಿದ್ದು ನಿಮಗೆ ನೆನಪಿರಬಹುದು. ಅವರ ಬೇಡಿಕೆ ಈಡೇರದೇ ಇದ್ದಾಗ ಅವರು ಬೆಂಬಲ ಹಿಂಪಡೆದಿದ್ರು. ಆಗ ಟಿಡಿಪಿಯ ಇಬ್ಬರು ಸಚಿವರು ಕೂಡ ರಾಜೀನಾಮೆ ನೀಡಿದ್ರು. ಆದರೂ ಇದು ಮೋದಿ ಸರ್ಕಾರಕ್ಕೆ ಯಾವುದೇ ವ್ಯತ್ಯಾಸವನ್ನ ಉಂಟು ಮಾಡಲಿಲ್ಲ. ಯಾಕಂದ್ರೆ ಆಗ ಬಿಜೆಪಿಗೆ ಸಂಪೂರ್ಣ ಬಹುಮತ ಇತ್ತು. ಅದೇ ರೀತಿ nitish kumar ಕೂಡ bihar ಕ್ಕೆ ವಿಶೇಷ ರಾಜ್ಯ ಸ್ಥಾನಮಾನ, ಜಾತಿ ಗಣತಿ ಮತ್ತು ಮುಸ್ಲಿಂ ಮೀಸಲಾತಿಯ ವಿಚಾರಗಳ ಬೆಂಬಲಿಗರಾಗಿದ್ದಾರೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ bihar ದಲ್ಲಿ ಆರ್ ಜೆ ಡಿ ಜೊತೆ ಮಹಾಮೈತ್ರಿ ಸರ್ಕಾರ ಸೇರುವಾಗಲೇ NDA ತೊರೆದಿದ್ದಾರೆ. ಹೀಗೆಯೇ nitish kumar ಕೆಲವು ಬಾರಿ NDA ತೊರೆದು ಮತ್ತೆ ಸೇರಿದ ನಿದರ್ಶನಗಳಿವೆ. ಹೀಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಬಗ್ಗೆ ಭಾರೀ ಚರ್ಚೆ ಆಗ್ತಾ ಇದೆ. ಆದರೆ ಈ ಬಾರಿಯ ಲೆಕ್ಕಾಚಾರವೇ ಬೇರೆ. ಮೊದಲನೇದಾಗಿ ಇಂಡಿ ಮೈತ್ರಿಕೂಟಕ್ಕೆ ಸೇರಿದ ನಂತರವೂ ಎರಡೂ ಪಕ್ಷಗಳು ಸರ್ಕಾರ ರಚಿಸಲು ಸಾಧ್ಯವಾಗಲ್ಲ ಅನ್ನೋದು ಒಂದು ವಿಚಾರ. NDA ಬಹುಮತಕ್ಕಿಂತ ಕೇವಲ ಎಂಟು ಸ್ಥಾನಗಳನ್ನು ಮಾತ್ರ ಕಡಿಮೆ ಹೊಂದಿರುತ್ತೆ ಮತ್ತು ಕೆಲವು ಸಣ್ಣ ಪಕ್ಷಗಳು ಹಾಗೂ ಸ್ವತಂತ್ರ ಸಂಸದರೊಂದಿಗೆ ಕೈ ಜೋಡಿಸಿ bjp ಈ ಸ್ಥಾನಗಳನ್ನು ಸರಿದೂಗಿಸಿಕೊಳ್ಳಬಹುದು. ಗಮನಾರ್ಹವಾಗಿ ಈ ಚುನಾವಣೆಯಲ್ಲಿ ಒಟ್ಟು ಏಳು ಸ್ವತಂತ್ರ ಸಂಸದರು ಗೆದ್ದಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಏಳು ಸ್ವತಂತ್ರ ಸಂಸದರಲ್ಲಿ ಪಪ್ಪು ಯಾದವ್, ಅಮೃತ್ಪಾಲ್ ಸಿಂಗ್ ಮತ್ತು ಸರಬ್ಜಿತ್ ಸಿಂಗ್ ಖಾಲ್ಸಾರನ್ನು ಹೊರತುಪಡಿಸಿ ಉಳಿದ ನಾಲ್ವರು ಸ್ವತಂತ್ರ ಸಂಸದರು ಅಗತ್ಯವಿದ್ರೆ ಬಿಜೆಪಿಯನ್ನ ಬೆಂಬಲಿಸಬಹುದು ಅಂತ ತಜ್ಞರು ಅಭಿಪ್ರಾಯ ಪಡ್ತಾರೆ. ಇನ್ನು ಬಿಜೆಪಿಯ ರಣತಂತ್ರದ ಪ್ರಕಾರ ಇನ್ನುಳಿದ ಮೂರು ಸ್ಥಾನಗಳು ಕೂಡ ಭರ್ತಿಯಾಗಲಿವೆ. ಅದನ್ನ ಜಗನ್ಮೋಹನ್ ರೆಡ್ಡಿ ತುಂಬಬಹುದು ಅಥವಾ ಬೇರೆ ಯಾರಾದರೂ ತುಂಬಬಹುದು. ಆದರೆ ಈ ಸ್ಥಾನಗಳು ಖಂಡಿತವಾಗಿಯೂ ತುಂಬಿಯೇ ತುಂಬುತ್ತವೆ. ನಾಯ್ಡು ಮತ್ತು ನಿತೀಶ್ ಹೊರತುಪಡಿಸಿ ಸರ್ಕಾರ ರಚಿಸುವ ಸಮಯ ಬಂದ್ರೆ ಭಾರತೀಯ ಜನತಾ ಪಕ್ಷ ಖಂಡಿತ ಹಿಂದೆ ಸರಿಯೋದಿಲ್ಲ. ಸಣ್ಣ ಪಕ್ಷಗಳು ಮತ್ತು ಸ್ವತಂತ್ರ ಅಭ್ಯರ್ಥಿಗಳೊಂದಿಗೆ bjp ಬಹುಮತದ ಗಡಿ ದಾಟೋದಂತೂ ಗ್ಯಾರಂಟಿ. ನಿತೀಶ್ ಮತ್ತು ನಾಯ್ಡು ಇಬ್ಬರಿಗೂ ಈ ಎಲ್ಲಾ ಲೆಕ್ಕಾಚಾರಗಳ ಬಗ್ಗೆ ಚೆನ್ನಾಗಿ ತಿಳಿದೇ ಇದೆ. ಹಾಗಾಗಿ ಅವರು ಸಂಪೂರ್ಣ ಐದು ವರ್ಷಗಳ ಕಾಲ ಎನ್ ಡಿ ಎಯನ್ನ ಬೆಂಬಲಿಸುವ ಸಾಧ್ಯತೆ ಹೆಚ್ಚು.
ಈಗ ಮೂರನೇ ಅಂಶದ ಬಗ್ಗೆ ಮಾತನಾಡೋಣ. ಯಾವುದೇ ಸಮ್ಮಿಶ್ರಕ್ಕೆ ಸಂಪೂರ್ಣ ಬಹುಮತ ಇಲ್ಲದ ಪರಿಸ್ಥಿತಿ ಬಂದ್ರೆ ಏನಾಗುತ್ತೆ? ಯಾರ ಸರ್ಕಾರ ರಚನೆಯಾಗುತ್ತೆ? ಅಂತಹ ಪರಿಸ್ಥಿತಿ ಬಂದ್ರೆ ರಾಷ್ಟ್ರಪತಿಯವರು ಮೊದಲು ಹೆಚ್ಚು ಸ್ಥಾನಗಳನ್ನು ಹೊಂದಿರುವ ಒಕ್ಕೂಟವನ್ನ ಸರ್ಕಾರ ರಚಿಸಲು ಹೇಳ್ತಾರೆ. ಬಹುಮತ ಸಾಧಿಸದಿದ್ದಲ್ಲಿ ಇನ್ನೊಂದು ಸಮ್ಮಿಶ್ರಕ್ಕೆ ಸರ್ಕಾರ ರಚನೆಗೆ ಮನವಿ ಮಾಡಲಾಗುತ್ತೆ. ಇಬ್ಬರಿಗೂ ಬಹುಮತ ಸಾಬೀತುಪಡಿಸಲು ಸಾಧ್ಯ ಆಗದೇ ಇದ್ರೆ ರಾಷ್ಟ್ರಪತಿಯವರು ತಮ್ಮ ವಿವೇಚನೆಯಿಂದ ಮರು ಚುನಾವಣೆ ನಡೆಸಬಹುದು. ಒಂದು ವೇಳೆ ಮತ್ತೆ ಚುನಾವಣೆ ನಡೆದ್ರೆ ಆಗ ಬಿಜೆಪಿಗೆ ಮತ್ತೆ ಬಹುಮತ ಬರುವ ಸಾಧ್ಯತೆ ಹೆಚ್ಚು. ಯಾಕೆಂದ್ರೆ bjp ಸೋತ ರಾಜ್ಯಗಳಲ್ಲಿ ಅದು ಖಂಡಿತ ತನ್ನ ಸಂಪೂರ್ಣ ಬಲವನ್ನ ಬಳಸಿಕೊಳ್ಳಲಿದೆ ಮತ್ತು ಮೊದಲ ಎರಡು ಚುನಾವಣೆಯ ತಂತ್ರವನ್ನ ಅನುಸರಿಸಿ ಬಿಜೆಪಿಯು ಪ್ರತಿಪಕ್ಷಗಳ ಭದ್ರಕೋಟೆಯನ್ನ ಒಡೆದು ಬಿಡಬಹುದು. ಇಷ್ಟೆಲ್ಲ ಸಾಧ್ಯತೆಗಳ ನಡುವೆ ಇವತ್ತಿನ ಪರಿಸ್ಥಿತಿ ಅವಲೋಕಿಸಿದ್ರೆ ಮೈತ್ರಿಯೊಂದಿಗೆ ಬಿಜೆಪಿಯು ಸರಿಯಾಗಿ ಸರ್ಕಾರ ನಡೆಸಲು ಸಾಧ್ಯವೇ ಅನ್ನುವುದೇ ಸದ್ಯದ ಪ್ರಶ್ನೆ. ಬಿಜೆಪಿಗೆ ಕೆಲವು ಸವಾಲುಗಳು ಕೂಡ ಇವೆ. ಯಾಕೆಂದ್ರೆ ಮೈತ್ರಿಕೂಟಕ್ಕೆ ಅದರದ್ದೇ ಆದ ಮಿತಿಗಳಿವೆ. ನಿರ್ಧಾರಗಳನ್ನು ಕೈಗೊಳ್ಳುವಾಗ ಪ್ರತಿಯೊಬ್ಬರ ಅಭಿಪ್ರಾಯಗಳನ್ನು ಪರಿಗಣಿಸೋದು ಅತಿ ಅಗತ್ಯವಾಗತ್ತೆ. ಆದರೆ ಇದೆಲ್ಲದರ ನಡುವೆ ಈ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿಗೆ ಒಂದು ಕೂಲ್ ಫೀಲ್ ಕೊಟ್ಟಿದ್ದು ದಕ್ಷಿಣದ ರಾಜ್ಯಗಳು. ಕೇರಳದಲ್ಲಿ ಮೊದಲ ಬಾರಿಗೆ bjp ಸೀಟ್ ಗೆದ್ದಿದೆ. ದಕ್ಷಿಣದಲ್ಲಿ ತಮಿಳುನಾಡಿನಲ್ಲಿ bjp ತನ್ನ ಶೇಕಡಾವಾರು ಮತಗಳನ್ನ ಮೂರು ಪಟ್ಟು ಹೆಚ್ಚಿಸಿಕೊಂಡಿದೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ bjp ಶೇಕಡ ಮೂರು ಪಾಯಿಂಟ್ ಆರರಷ್ಟು ಮತಗಳನ್ನು ಮಾತ್ರ ಪಡೆದಿದ್ರೆ, ಈ ಚುನಾವಣೆಯಲ್ಲಿ ಬಿಜೆಪಿಯ ಮತಗಳ ಪ್ರಮಾಣ ಶೇಕಡ ಹನ್ನೊಂದು ಪಾಯಿಂಟ್ ಎರಡು ನಾಲ್ಕಕ್ಕೆ ಏರಿಕೆಯಾಗಿದೆ. Andhra Pradesh ದಲ್ಲೂ ಕೂಡ ಬಿಜೆಪಿಯ ವೋಟ್ ಪರ್ಸೆಂಟೇಜ್ ಹತ್ತು ಪಟ್ಟು ಹೆಚ್ಚಾಗಿದೆ. ಹಾಗೆಯೇ ಕರ್ನಾಟಕದಲ್ಲೂ ಅದು ತನ್ನ ಕೋಟೆಯನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ತೆಲಂಗಾಣದ ಬಗ್ಗೆ ಹೇಳೋದಾದ್ರೆ ಇಲ್ಲಿ bjp ತನ್ನ ಮತಗಳ ಶೇಕಡಾವಾರು ಮತ್ತು ಸೀಟು ಎರಡನ್ನೂ ದ್ವಿಗುಣಗೊಳಿಸಿಕೊಂಡಿದೆ. ಹಾಗಾಗಿ ಈ ರಾಜ್ಯಗಳಲ್ಲಿ ಬಿಜೆಪಿಯ ಈ ವಿಸ್ತರಣೆಯು ಮುಂಬರುವ ಚುನಾವಣೆಯಲ್ಲಿ ಹೆಚ್ಚಿನ ಬಲವನ್ನ ನೀಡಲಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ನಾವು ರಾಜ್ಯವಾರು ಪರಿಶೀಲಿಸಿದ್ರೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ದಕ್ಷಿಣದಲ್ಲಿ bjp ಹೆಚ್ಚು ಪರಿಣಾಮಕಾರಿಯಾಗಿ ಹೊರಹೊಮ್ಮಿದೆ. ದಕ್ಷಿಣದಲ್ಲೂ bjp ಬಲಿಷ್ಠವಾಗ್ತಾ ಇರುವ ಹಾಗೆ ಕಾಣ್ತಾ ಇದೆ. ಈ ಎಲ್ಲ ಧನಾತ್ಮಕ ಬೆಳವಣಿಗೆಗಳೊಂದಿಗೆ ಮುಂದಿನ ಐದು ವರ್ಷಗಳ ಕಾಲ ಸ್ಥಿರವಾದ ಕೇಂದ್ರ ಸರ್ಕಾರ ಸಮರ್ಥ ಆಡಳಿತವನ್ನ ಕೊಡಲಿದೆ ಎಂಬ ಸದಾಶಯ ನಮ್ಮದು. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.